ತಾಯಿ ಸಹಿತ ಮಕ್ಕಳನ್ನು ಜೀವಂತವಾಗಿ ಹೊರತೆಗೆಯಬೇಕೆನ್ನುವುದು ಎಲ್ಲರ ಪ್ರಯತ್ನವಾಗಿತ್ತು. ಸ್ಥಳೀಯರು ರಕ್ಷಣಾ ಕಾರ್ಯದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರು. ಎಲ್ಲರೂ ಒಂದೇ ದನಿಯಲ್ಲಿ ಮಕ್ಕಳು ಸೇರಿದಂತೆ ಮಣ್ಣಿನಡಿ ಸಿಲುಕಿದವರ ಸುರಕ್ಷತೆಗಾಗಿ ಪ್ರಾರ್ಥಿಸುತ್ತಿದ್ದರು. ಸುಮಾರು ಹತ್ತು ತಾಸು ನಡೆದ ಕಾರ್ಯಾಚರಣೆಯಲ್ಲಿ ಜಾತಿ ಧರ್ಮ ಮರೆತು ಸ್ಥಳೀಯರು ತೊಡಗಿಸಿಕೊಂಡಿದ್ದರು. ಈ ಸಂದರ್ಭ ಮಾತನಾಡಿದ ಮಂಜನಾಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ಆಸಿಫ್, ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ನಾನು ಸ್ಥಳಕ್ಕೆ ಆಗಮಿಸಿದೆ. ಸ್ಥಳೀಯರೊಂದಿಗೆ ರಕ್ಷಣಾ ಕಾರ್ಯದಲ್ಲಿ ತೊಡಗಿದೆ. ಮಣ್ಣಿನಡಿ ಸಿಲುಕಿದ ತಾಯಿ ಮಕ್ಕಳನ್ನು ಹೊರತೆಗೆಯಲು ಪ್ರಯತ್ನಿಸಿದೆವು. ಆ ವೇಳೆ ಆಸಿಫಣ್ಣ ನನ್ನನ್ನು ಬಿಡಿ, ಮಕ್ಕಳನ್ನು ರಕ್ಷಿಸಿ ಎಂದು ಅಶ್ವಿನಿಯವರು ಬೇಡಿಕೊಳ್ಳುತ್ತಿದ್ದರು ಎಂದು ವಿವರಿಸುತ್ತಾರೆ.
ನಾಲ್ಕು ಐದು ಐದು ಮುಕ್ಕಾಲು ಆಗುವಾಗ ಐದು ನಲ್ವತ್ತಕ್ಕೆ ಎನ್ ಎಸ್ ಕರಿಮಾಜಿ ನಮ್ಮ ಇಲ್ಲಿ ಸ್ಥಳೀಯ ನಾಯಕರು ಫೋನ್ ಮಾಡಿದರು, ಆಸಿಫ್ ಈ ಥರ ಆಗಿದೆ ಎಮರ್ಜೆನ್ಸಿ ಬಾ ಅಂತೇಳಿ. ಸಡನ್ ನಾನು ನಿದ್ದೆಯಲ್ಲಿ ಎತ್ಕೊಂಡು ಓಡ್ ಓಡ್ಕೊಂಡು ಬಂದೆ. ಬರುವ ಸಂಜೆ ನಾವು ಒಟ್ಟಿಗೆ ಬರುವಾಗ ಇದರ ಒಳಗಡೆ ಎರಡು ಜೀವನ ಇಲ್ಲಿ ಸ್ಥಳೀಯರಾದಂಥ ಪ್ರಕಾಶ್ ಮತ್ತು ಅನ್ನಪಣ್ಣ ಸಹೋದರ ಅವರು ಮತ್ತು ಇಲ್ಲಿ ಸಹೋದರ ಇದ್ದರು. ಅವರೊಟ್ಟಿಗೆ ಕೇಳಿದಾಗ ಹೇಳಿದ್ರು ಒಳಗಡೆ ಉಂಟಂತೇಳಿ. ಮತ್ತು ಇಲ್ಲಿ ನೋಡುವಾಗ ಅವರ ಕಾಂತಪ್ಪ ಪೂಜಾರಿ ಅಣ್ಣ ಅವರಿದ್ದರು, ಅವರ ಕಾಲು ಒಳಗಡೆ ಸಿಕ್ಕಿತ್ತು. ಮೊದಲು ನಾನು ಹೇಳಿದ ಇದನ್ನು ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗುವಂತೇಳಿ. ಇದಕ್ಕೆ ನಾವು ಇಲ್ಲಿದ್ದು ನಾನು ಅವರನ್ನು ತೆಕ್ಕೊಂಡು ಕಲ್ಲಿತ್ತು, ಅವ್ರ ಕಲ್ಲಿಂದ ತೆಕ್ಕೊಂಡು ಹಾಸ್ಪಿಟಲ್ ಕಳಿಸಿದ್ದು. ನಂತರ ಇದಕ್ಕೆ ಕಾರ್ಯಪ್ರವೃತ್ತದಾಗ ಸ್ವಲ್ಪ ಕಲ್ಲದ ಒಳಗಡೆ ಹೋದ್ವಿ. ಹೋದ ತಕ್ಷಣ ಒಂದು ಸ್ಪಾಟ್ ಡೆತ್ ಎಲ್ಲಿತ್ತು, ಸೆಕೆಂಡ್ ಎರಡು ಸಹ ಮಾತಾಡ್ತಿತ್ತು. ಆಸ್ಪತ್ರೆ ಏನಾದರೂ ಮಾಡಿ ಅಂತ ಹೇಳಿದರು. ನನ್ನ ಏನು ಹೆದರ್ಬೇಡಿ, ಎಲ್ಲ ಸರಿ ಇದ್ದು ಕರೆಕ್ಟ್, ಮಗು ಹುಷಾರಿದ್ದು, ಏನು ಹೆದರ್ಕೊಳ್ಬೇಡಿ, ಅಲ್ಲಿ ಹೊರಗಡೆ ಇದ್ದಾರೆ ಅಂತ ಹೇಳಿ ಸಮಾಧಾನ ಮಾಡಿದೆ. ನಂತರ ಹೇಳಿದ್ದು ನನಗೊಂದು ಸ್ವಲ್ಪ ಜಾಗ ಮಾಡಿ ಕೊಡು, ನಾನು ಮಗುವನ್ನು ಕೊಡು ಕೊಡ್ತೇನೆ ಅಂತೇಳಿ. ಬಟ್ ಅನ್ಫಾರ್ಚುನೇಟ್ ಏನಾಗಿಲ್ಲ. ಮತ್ತು ಮಗು ಸಿಕ್ಕಾಪಟ್ಟೆ ಟ್ರೈ ಮಾಡಿ ಮಗು ಹೊರಗಡೆ ಬರಲಿಕ್ಕೆ ಮಗು ಆಗಲಿಲ್ಲ. ಏನು ಅಲ್ಲಿ ಭಾರವಾದ ತಾಯಿಯ ಮಡಿಲಿಗೆ ಬಿತ್ತಿತ್ತು, ಮಡಿಲ ಒಂದು ಕಾಲು ಮಡಿ ಒಳಗಡೆ ಉಂಟು, ತಾಯಿಗೆ ಬರಲಿಕ್ಕೆ ಏನಾಗಿಲ್ಲ. ಮಾತ್ರ ತಾಯಿ ಹುಷಾರಿತ್ತು, ಮಕ್ಕಳು ಸಹ ಹುಷಾರಿದ್ದು, ಮಗು ಸಹ ಹುಷಾರು. ನಾನು ನೀರು ಕೊಟ್ಟೆ, ಮತ್ತು ಆ ಮಗುವಿಗೆ ಸಹ ನೀರು ಕೊಟ್ಟೆ ಸರ್. ಇವಾಗ ಕರ್ಕೊಂಡು ಬರೋ ಅಲ್ಲಿ ಸೌಂಡ್ ಏನು ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆ ಮಗು ಬ್ರೀತಿಂಗ್ ಕಡಿಮೆ ಆಗ್ತವೆ. ನಾನು ಡಾಕ್ಟರ್ ಕಾಲ್ ಮಾಡಿ, ಡಾಕ್ಟರ್ ಇದ್ರಲ್ಲ ಎಕ್ಟಮ್ಸಿ ಡಾಕ್ಟರ್, ಅವ್ರು ಸರ್ ಎಮರ್ಜೆನ್ಸಿ ನೋಡಿ ಅಂತೇಳಿ. ಬಟ್ ಅವರು ಎಮರ್ಜೆನ್ಸಿ ನೋಡಿದರು, ಒಳ್ಳೆ ಟ್ರೈ ಮಾಡಿದರು. ಏನು ಅನ್ಫಾರ್ಚುನೇಟ್ಲಿ ಏನಂತಲ್ಲ, ಇವಾಗ ಡೆತ್ ಆಯ್ತು ಸಿಕ್ಕಿತ್ತು ವಿಷಯ ಮಗುವಿದ್ದು. ಮತ್ತು ತಾಯಿದು ಕ್ರಿಟಿಕಲ್ ಅಂತ ಹೇಳಿದರು ಸರ್. ಬಟ್ ಅನ್
ತುಂಬಾ ಕಷ್ಟಪಟ್ರಿ ಆ ಮಗುವನ್ನು ಹೊರತೆಗೆಯೋಕೆ, ಈಗ ಸಾವಿಗೀಡಾಗಿದೆ.
ನಾವು ಕಷ್ಟಪಡೋದಲ್ಲ, ನಮ್ಮದೊಂದು ಪ್ರಾ ಕರ್ತವ್ಯ ಉಂಟಲ್ಲ ಸರ್, ಊರಿನವ್ರದ್ದು ಎಲ್ಲರದ್ದು. ಅದು ಮಗು ಮಗು ಏನು ಗೊತ್ತು ಇನ್ನು. ಅದು ತಾಯಿ ತಾಯಿ ಕೂಗ್ತಾ ಉಂಟು, ತಾಯಿ ಕರೀತು. ನಾನೆಲ್ಲ ಏನಾದ್ರು ಮಾಡ್ತೇವೆ ನಾವು ಸಮಾಧಾನ, ಫಸ್ಟು ಕಡೆ ತನಕ ಸಮಾಧಾನ ಮಾಡಿದ್ದು ಸರ್. ಬಟ್ ಆ ಮಗು ಉಳಿಲಿಲ್ಲ ಅಂತ ತುಂಬ ದುಃಖಿದೆ ಸರ್. ಆ ಮಗು ಏನಂತ ಹೇಳೋಕ್ಕಾಗಲ್ಲ ಸರ್.
ತಾಯಿ ಏನಂತ ಹೇಳ್ತಾ ಇದ್ರು ನಿಮ್ಗೆ?
ತಾಯಿ ಅಂತ ಹೇಳಿದರು, ನನ್ನ ಮಗುವನ್ನು ಉಂಟಲ್ಲ, ಅದು ಮಗು ಎರಡು ಮಗು ಇತ್ತಲ್ಲ, ಎರಡು ಮಗುವನ್ನು ಗಟ್ಟಿ ಹಿಡ್ದಾಗಿತ್ತು. ಬಟ್ ಒಂದು ಅನ್ಫಾರ್ಚುನೇಟ್ ಡೆತ್ ಆಗಿತ್ತು. ಮತ್ತೊಂದು ಮಗುವನ್ನು ಹೇಳಿದ್ರು, ನನ್ನ ಕಾಲೊಳಗೆ ನನ್ನ ನನ್ನ ಕಾಲು ಕೊಡು, ನನ್ನ ಮಗುನ ಹೊರಗಡೆ ಕೊಡ್ತೇನೆ, ನಾನು ಬರ್ತೇನೆ ಮಗುನೊಟ್ಟಿಗೆ ಅಂತ ಹೇಳಿದರು. ಬಟ್ ತೆಗಿಯೋಕ್ಕಾಗಲಿಲ್ಲ, ತುಂಬ ಟ್ರೈ ಮಾಡಿ ಸರ್. ನಂತರ ಒಂದು ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಅಂದ್ರೆ ಎನ್ ಡಿ ಆರ್ ಎಫ್ ಬಂದರು, ಅವ್ರಿಗೆ ನಾವು ವ್ಯವಸ್ಥೆ ಮಾಡಿದ್ವಿ. ಅದರೊಳಗೆ ತುಂಬ ಗಾಜಲ್ಲಿತ್ತು, ಅದನ್ನೆಲ್ಲ ತೆಗೆದ ನಂತರ ಮಗು ಇವಾಗ ಫೈನಲಿ ನಮಗೆ ರಿಸಲ್ಟ್ ಸಿಗಲ್ಲ ಸರ್.
ಸರ್, ಏನು ಹೇಳ್ತೀರಿ? ತುಂಬ ಕಷ್ಟಪಟ್ಟರು ಇವರು.
ಇಲ್ಲ ಸರ್, ಬೆಳಿಗ್ಗೆಯಿಂದ ಇಲ್ಲಿ ನೋಡುವಾಗ ತುಂಬ ಕಷ್ಟದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಇವರೆಲ್ಲರೂ. ಆದರೂ ಸಹ ಇಲ್ಲಿ Mangalore ಇನ ಈ ಕೋಮುದಲ್ಲುರಿಯಲ್ಲಿ ಮುಳುಗುತ್ತಿರುವಂಥ ಈ ಸಂದರ್ಭದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ತುಂಬ ಕಷ್ಟಪಟ್ಟು ಆ ಜೀವವನ್ನು ಉಳಿಸಲು ಪ್ರಯತ್ನ ಮಾಡಿದ್ದಾರೆ. ಆದರೂ ಫೈರ್ ಸರ್ವಿಸ್ನವರೆಲ್ಲ ಬಂದರು ಅದ ನಂತರ, ಆದರೂ ಸಹ ಅವರು ಸಹ ಪ್ರಯತ್ನ ಮಾಡಿದ್ದಾರೆ. ಆದರೆ ಊರಿನವರು ಆದಷ್ಟು ಬೇಗನೆ ಬೆಳಿಗ್ಗೆನೇ ಬಂದು ಇಲ್ಲಿ ಇದಕ್ಕೆ ಬೇಕಾಗಿ ತುಂಬ ಪ್ರಯತ್ನವನ್ನು ಮಾಡಿದ್ದಾರೆ.
ಏನೋ ಗೊತ್ತಿಲ್ಲ, ಕಾಂತಪ್ಪ ಪೂಜಾರಿ ಸರ್ ತುಂಬ ಇದು ಮಾಡಿದ್ರು ಸರ್. ಅವರು ನಾನು ಇವರು ನಮ್ಮ ಒಳ್ಳೆ ನನಗೆಲ್ಲ ಲಾಸ್ಟ್ ಇಯರ್ ನಾ ಬಂದು ಹೇಳಿದಿಲ್ಲಿ ಕುತ್ಕೊಳ್ಬೇಡಿ ಸರ್ ಅಣ್ಣ, ಸರಿ ಜಂದು ಮಣ್ಣು ಏಪ ಬರೋದು ಗೊತ್ತು ಪಣೇರ ಪೂಜಿ ನಿಗಳು ಚೇಂಜ್ ಮನ್ಪುಲೆ ಪಂಡು ಅಗರಡವರ ಎಂಕಲ ಮೂಲ ಫಿಫ್ಟಿ ತುಂಬ ವರ್ಷ ಆಡದ ಮೂಲೆ ಉಪ್ಪಣ ಹಾಗೆ ನಾವು ಇಲ್ಲಿ ತುಂಬ ವರ್ಷ ಇಲ್ಲಿ ಇರೋದಂತ ಹೇಳಿದ್ರಲ್ವಾ. ಆನಂತರ ನಾನು ಲಾಸ್ಟ್ ಟೈಮ್ ಬಂದು ಮೊನ್ನೆ ಸಹ ಬಂದು ಹೋಗಿ ಸರ್, ಒಮ್ಮೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿ ಹೋದದ್ದು. ಅಲ್ಲಿ ಬ್ರಿಡ್ಜ್ ಇತ್ತು, ಬ್ರಿಡ್ಜಿಗೆ ಒಂದು ವ್ಯವಸ್ಥೆ ಮಾಡುವ ಅಂತೇಳಿ ಮಾತಾಡಿದ್ದು ಪಂಚಾಯತಿಯಲ್ಲಿ. ಅವಾಗ ಹೇಳಿದ ಸರ್ ಜಾಗ್ರತೆ ಮಾಡಿ, ಮಳೆಗಾಲ ಧೈರ್ಯ ಅಲ್ಲ ಇದು ಅಂತಂತ ಹೇಳಿದವ್ರ ಹತ್ರ.
ಈಗ ಏನು ಹೇಳ್ತೀರಿ ಸರ್? ಇಂಥ ಅನಾಹುತ ಆಗಬಾರ್ದಿತ್ತು, ಆಗಿದೆ. ಮೂರು ಜೀವಗಳು ಹಾನಿಯಾಗಿದೆ ಮೊದಲ ಮಳೆಗೆ.
ಏನಲ್ಲ ಸರ್, ಜೀವ ಹೋದ ಇನ್ನಿನ್ನು ಆಗಬಾರ್ದಷ್ಟೇ. ಇದಕ್ಕಿಂತ ನಾನು ಹೇಳುದು ಸರ್ಕಾರ ಅವರು ದೂರಿಕ್ರ ನಮಗೆ ಗೊತ್ತುಂಟು ಎಲ್ಲಿ ಡೇಂಜರಸ್ ಇದಂತೆ, ಅಲ್ಲಿಂದ ಇಂಥ ಮಳೆಗಾಲ ಸಂದರ್ಭದಲ್ಲಿ ನಾವೇ ಸೇಫ್ ಝೋನಲ್ಲಿ ಇರೋದು ಬೆಟರ್ ಕಾಣುತ್ತೆ ನನಗೆ. ಯಾರನ್ನು ಆದ ನಂತರ ಚಿಂತಿಸಿ ಫಲ ಇಲ್ಲ. ಅದಕ್ಕಿಂತ ಮೊದಲು ಗೊತ್ತುಂಟು ಗುಡ್ಡೆ ಬೀಳುತ್ತೆ, ಇನ್ನು ಮರ ಬೀಳುತ್ತೆ ಅಂತ ಗೊತ್ತಿರುವಾಗ ಅಲ್ಲಿಂದ ಸೇಫ್ ಝೋನಿಗೆ ಹೋಗಿ ಇರೋದು ಬೆಟರ್ ಅಂತ ಅನಿಸುತ್ತೆ ಸರ್. ಎಲ್ಲರೂ ಸದ್ಯ ಕೇಳ್ತಿರೋದು ಮಳೆಗಾಲ ಸ್ಪೆಷಲ್, ಮಳೆ ಜೋರಿದೆ, ಏನು ಹೇಳೋಕ್ಕಾಗಲ್ಲ, ಇನ್ನು ಮಳೆ ಸ್ಟಾರ್ಟ್ ಆದಷ್ಟೇ, ಬರುವ ಮಳೆಗಾಲಿಗೆ ಇನ್ನು ನಾವೇ ಇದಾಗಬೇಕಷ್ಟೇ.